ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತೊಂದೇ ದಿನಾಂಕ 12 ಜುಲೈ 2025 ಶನಿವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇಂದಿನ ಕಾಲದಲ್ಲಿ ಕೆಲವು ಮಕ್ಕಳು ಅವಿವೇಕದಿಂದ ಉತ್ತರ ಕೊಡ್ತಾ ಇರ್ತಾರೆ. ಅದನ್ನು ಗಮನಿಸಿ ನಾನು ಒಂದು ಚಿಕ್ಕ ಕತೆ ರೂಪದಲ್ಲಿ ಹೇಳಲಿಕ್ಕೆ ಪ್ರಯತ್ನಿಸ್ತೇನೆ. ಇದೇನಪ್ಪ ಅಂದರೆ, ನನಗೆ ಆಗಾಗ ಅನಿಸುವ ಮಾತೇನಪ್ಪ ಅಂದರೆ, ಮಕ್ಕಳು ಎಂದರೆ ಹೀಗಿರಬೇಕು, ಆಗ ತಂದೆ ತಾಯಿ ನಿಜವಾಗಿ ಅವರು ಅದೃಷ್ಟವಂತರು ಅಂತ ಅನಿಸ್ತದೆ. ನಾನು ಇದನ್ನು ಒಂದು ಕಥೆಯ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆಗಲೇ ಹೇಳಿದಾಗೆ ಒಂದು ಊರಿನಲ್ಲಿ ಒಬ್ಬ ಬಡ ರೈತ ಅಂದರೆ ಬಡ ವ್ಯಾಪಾರಿ ಇದ್ದನಂತೆ. ಅವನಿಗೆ ಒಬ್ಬ ಮಗನಿದ್ದ ಮತ್ತು ಮಗಳು ಸಹ ಇದ್ಲಂತೆ. ಆ ಬಡ ವ್ಯಾಪಾರಿ ತುಂಬ ಕಷ್ಟಪಟ್ಟು ವ್ಯಾಪಾರ ಮಾಡಿ ಪ್ರತಿದಿನ ದುಡಿಯುತ್ತಿದ್ದ. ಹಾಗೆಯೇ ತಾನು ಪ್ರತಿದಿನ ದುಡಿಮೆ ಮಾಡುವುದರಲ್ಲಿ ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಂದು ಹಣವನ್ನು ಕೂಡಿಡ್ತಾ ಇದ್ದಂತೆ. ಕಾರಣ ನಿಮಗೆಲ್ಲ ಗೊತ್ತಿರುವ ಹಾಗೆ 21ನೇ ಶತಮಾನದಲ್ಲಿ ಅಂದರೆ ಈಗಿನ ಕಾಲದಲ್ಲಿ ಶಿಕ್ಷಣ ವ್ಯಾಪಾರವಾಗಿ ಬಿಟ್ಟಿದೆ. ಯಾವುದೇ ತಂದೆ ತಾಯಿ ತನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಬೇಕಾದ್ರೆ ಅವರ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಲೇಬೇಕಾದಂಥ ಅನಿವಾರ್ಯ ಈಗಿನ ಕಾಲದ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದ ತಂದೆ ತಾಯಿಗಳೇ ಬಂದಿದೆ ಎಂದರೆ ತಪ್ಪಾಗಲಾರದು. ಅದು ನಮ್ಮ ದೇಶದಲ್ಲಿ ಇರುವ ರಾಜಕೀಯ ಮತ್ತು ಶಿಕ್ಷಣ ವ್ಯವಸ್ಥೆ ಎಂದರೆ ತಪ್ಪಾಗಲ್ಲ. ಇದಕ್ಕೆ ಮೂಲ ಕಾರಣ. ಸಾಮಾನ್ಯವಾಗಿ ಇಂದಿನ ಕಾಲದ ಮಕ್ಕಳು ತಂದೆ ಅಥವಾ ತಾಯಿ ತಮ್ಮ ಕಷ್ಟಗಳನ್ನು ಮಕ್ಕಳ ಮುಂದೆ ಹೇಳುತ್ತಾ ಜೀವನದಲ್ಲಿ ಕಷ್ಟಪಟ್ಟು ಏನಾದರೂ ಸಾಧಿಸಿ ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ ನಮ್ಮ ಹಾಗೆ ಕಷ್ಟದ ಜೀವನವನ್ನು ಜೀವಿಸಬೇಡಿ ಅಂತ ತಮ್ಮ ಮಕ್ಕಳಿಗೆ ಬುದ್ಧಿವಾದ ಹೇಳ್ತಾರೆ. ಆದರೆ ಇಂದಿನ ಕಾಲದ ಬಹಳ ಮಕ್ಕಳ ಮರು ಉತ್ತರ ಏನಂದರೆ, ಕಷ್ಟಪಟ್ಟು ದುಡಿದು ನೀವೇನು ಬಂಗಲೆ ಕಟ್ಟಿದ್ದೀರಾ, ಅಥವಾ ಹೊಸ ಹೊಸ ಅಥವಾ ದೊಡ್ಡ ಕಾರುಗಳನ್ನು ಖರೀದಿ ಮಾಡಿದ್ದೀರಾ, ಇಲ್ಲವೇ ಬ್ಯಾಂಕಿನಲ್ಲಿ ಹಣವನ್ನು ಕೂಡಿಟ್ಟಿದ್ದೀರಾ ಎನ್ನುವ ಮೂರ್ಖತನದ ಪ್ರಶ್ನೆಯನ್ನು ಮಾಡ್ತಾರೆ. ಆದರೆ ನಾನು ಹೇಳಿದ ಹಾಗೆ ಈ ಬಡವ ವ್ಯಾಪಾರಿ ಮಗ ತನ್ನ ತಂದೆಯ ಪ್ರತಿದಿನ ಕಷ್ಟವನ್ನು ಕಣ್ಮುಂದೆ ಕಾಣ್ತಾ ಇರ್ತದೆ, ಅವನು ನೋಡ್ತಾ ಇರ್ತಾನೆ. ನನ್ನ ತಂದೆ ನನಗೆ ಡಿಗ್ರಿ ಓದಿಸಲು ಎಷ್ಟು ಕಷ್ಟಪಟ್ಟಿರಬೇಕು ಎನ್ನುವ ಪ್ರಶ್ನೆ ಅವನಿಗೆ ಆಗಾಗ ಕಾಡ್ತಾ ಇರ್ತದೆ. ಒಂದಿನ ಅವನು ಅವನ ತಂದೆ ಹತ್ರ 1000 ರೂಪಾಯಿ ಸಾಲವನ್ನು ತೆಗೆದುಕೊಂಡು ಬೀದಿಯಲ್ಲಿ ವ್ಯಾಪಾರ ಮಾಡಲು ನಿರ್ಧರಿಸುತ್ತಾನೆ. 1000 ರೂಪಾಯಿಯಲ್ಲಿ ಖರೀದಿ ಮಾಡಿರುವ ವಸ್ತುಗಳನ್ನು ತಂದ ಬೆಲೆಗೆ ಮಾರಲು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕಷ್ಟಪಡುತ್ತಿರ್ತಾನೆ. ಇದನ್ನು ಕಂಡ ಪಕ್ಕದಲ್ಲಿ ಇದ್ದ ಒಬ್ಬ ವ್ಯಾಪಾರಿ ಅವನಿಗೆ ಹೀಗೆ ಕೇಳ್ತಾನೆ, ಮಗು, ತಂದಿರುವ ಬೆಲೆಗೆ ವಸ್ತುಗಳನ್ನು ಮಾರುವುದರಿಂದ ನಿನಗೇನು ಲಾಭ? ನೀನೇಕೆ ನನ್ನ ನೀನೇಕೆ ನನ್ನ ಹಾಗೆ ಲಾಭವನ್ನು ಇಟ್ಕೊಂಡು ವಸ್ತುಗಳನ್ನು ಮಾರ್ತಾ ಇಲ್ಲ ಅಂತ ಕೇಳ್ತಾನೆ. ಆಗ ಆ ಹುಡುಗನಿಂದ ಬಂದ ಉತ್ತರ ನಿಜವಾಗಿಯೂ ಆಶ್ಚರ್ಯಕರವಾಗಿರುತ್ತದೆ. ಅದೇನಪ್ಪ ಅಂದರೆ, ಯಜಮಾನ್ರೆ, ನನ್ನ ತಂದೆಯು ಕೂಡ ಒಬ್ಬ ಸಣ್ಣ ವ್ಯಾಪಾರಿ, ಅಂದರೆ ಬೀದಿ ವ್ಯಾಪಾರಿ. ನನಗೆ ಡಿಗ್ರಿ ಓದಿಸಲು ಅವರು ಕಷ್ಟಪಟ್ಟಿದ್ದೇನೆ ಎಂದು ಆಗಾಗ ಹೇಳುವಾಗ ನನಗೆ ನಿಜವಾಗಿಯೂ ನಗು ಬರ್ತಾ ಇತ್ತು ಮತ್ತು ಕೋಪನೂ ಬರ್ತಾ ಇತ್ತು. ಮತ್ತು ಎಲ್ಲ ತಂದೆಯ ಹಾಗೆ ನೀವು ನನಗೆ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದೀರಾ, ಅದರಲ್ಲಿ ಏನು ವಿಶೇಷ ಇದೆ ಎನ್ನುವ ನನ್ನ ಮರು ಉತ್ತರವು ನಿಜವಾಗಿಯೂ ಸರಿಯಿದೆಯೇ ಎನ್ನುವುದನ್ನು ನಾನು ಪರೀಕ್ಷೆ ಮಾಡ್ಕೋಬೇಕಾಗಿತ್ತು. ಅದಕ್ಕಾಗಿ ಈ ಪ್ರಯೋಗವನ್ನು ನನ್ನ ಮೇಲೆ ನಾನು ಮಾಡ್ಕೊತಾ ಇದ್ದೀನಿ ಅಂತ. ಅದಕ್ಕಾಗಿ ನಾನು ಹೇಳೋದೇನಪ್ಪ ಅಂದರೆ, ಇಂದಿನ ಮಕ್ಕಳಿಗೆ ನಾನು ಹೇಳೋದು ವಿಷಯ ಇಷ್ಟೇ, ನೀವೇನು ಮಾಡಿದ್ದೀರಿ ಎಂದು ನಿಮ್ಮ ತಂದೆ ತಾಯಿಗೆ ಕೇಳುವುದಕ್ಕಿಂತ ಆ ಪ್ರಶ್ನೆನ ನಿಮ್ಮನ್ನು ನೀವು ಕೇಳ್ಕೊಳ್ಳೋಬೇಕಂದ್ರೆ ನೀವು ಒಂದಿನ ಅವರ ಹಾಗೆ ಕೆಲಸವನ್ನು ಮಾಡಿ, ಅವ್ರು ಏನು ಕೆಲಸ ಮಾಡ್ತಾರೆ ಆ ಕೆಲಸನ ಒಂದಿನ ಮಾಡಿ ಅಥವಾ ಒಂದು ವಾರ ಮಾಡಿ ನೋಡಿ, ಅವರು ಯಾವ ರೀತಿ ಕಷ್ಟಪಡ್ತಾರೆ ಅನ್ನುವಂತಹ ವಿಷಯ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇನ್ನೊಮ್ಮೆ ಈ ರೀತಿ ನೀವು ತರಲೆ ಆದಂಥ ಮರು ಉತ್ತರವನ್ನು ಮಾಡಲ್ಲ. ಅವರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿ ಅವರ ಭವಿಷ್ಯವನ್ನು, ಅವರ ಜೀವನವನ್ನು ನಿಮಗಾಗಿ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ನೀವೇನಾದರೂ ಸಾಧಿಸಿ ಅವರ ಮುಪ್ಪಿನ ಕಾಲದಲ್ಲಿ ತಂದೆ ತಾಯಿಯನ್ನು ನೋಡ್ಕೊಳ್ಳಿ ಎನ್ನುವುದೇ ನನ್ನ ಈ ವಿಡಿಯೋದಿಂದ ನಿಮಗೆ ಕೊಡ್ತಿರುವ ಸಂದೇಶ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.